ಅನ್ಸುತ್ತೆ, ಗೊತ್ತಿದ್ದು ಮಾಡಿರೋದು ಅಂತ ನನ್ಗೇನು ಅನ್ನಿಸ್ತಾ ಇಲ್ಲ. I don't know, ನಾನು ಅದ್ರ ಬಗ್ಗೆ ಹೇಳೋದಕ್ಕೆ ಹೆಚ್ಚು ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ.
ಯಾಕೆಂದರೆ ಈಗ ಎಪ್ಪತ್ತೈದು ವರ್ಷ ಆಗ್ತಿದೆ ಅವ್ರ ಜನ್ಮದಿನಾಚರಣೆ. ಆ ಸಮಯದಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಎಲ್ಲರೂ ಒಂದು ಅಭಿಮಾನಿಗಳು ಸೇರ್ಕೊಂಡು ಜೋರಾಗಿ ಪ್ಲಾನ್ ಆಗಿತ್ತು. ಆದರೆ ಈಗೇನಾಗಿದೆ ಅಂತಂದರೆ, ಬೇಡ ಅಂತ ಫ್ಯಾಮಿಲಿಯವರು ಕೂಡ ಬೇಡ, ಮಾಡೋದು ಬೇಡ ಅಂತ ಒಂದು ತಿಕ್ಕಾಟ ಶುರುವಾಗಿದೆ ಅಭಿಮಾನಿಗಳು ಮತ್ತು ಫ್ಯಾಮಿಲಿಯವರು.
ಆ ಪ್ರಶ್ನೆ ಬಗ್ಗೆ ಉತ್ತರಿಸೋದಕ್ಕೆ ನನಗೆ ಅಷ್ಟು ವಿಚಾರಗಳು ಗೊತ್ತಿಲ್ಲ. ಬಟ್ ವಿಷ್ಣು ಸರ್ ಅವರ ಜನ್ಮದಿನವನ್ನ ಜನ್ಮ ಇರೋವರೆಗೂ ನಾವು ಆಚರಿಸ್ತೀವಿ ವಿಷ್ಣು ಸರ್ ಅವ್ರನ್ನ. ಅದೊಂದು ಜಾಗಕ್ಕೆ ಹೋಗಿ ನಾವು ಅವ್ರಿಗೆ ನಮ್ಮ ನಮನ ಸಲ್ಲಿಸಿದ್ರೆ ಮಾತ್ರ ನಮ್ಗೆ ಅವ್ರ ಮೇಲೆ ಪ್ರೀತಿ ಇದೆ ಅಂತಲ್ಲ, ಅವರು ನಮ್ಮ ಹೃದಯದಲ್ಲಿ ಯಾವತ್ತೂ ಇರ್ತಾರೆ.
ಮೇಡಮ್, ನಿಮ್ಗೆ ತುಂಬಾ ಸ್ಪೆಷಲ್ ಮೇಡಮ್ ಸೆಪ್ಟೆಂಬರ್ ಹದಿನೆಂಟು.
ಹೌದು, ಖಂಡಿತ ಸರ್.
ನೀವು ಅವ್ರ ಜೊತೆಗೆ ಆಕ್ಟ್ ಮಾಡಿದ್ದೀರಾ ಜೊತೆ.
ಅದಕ್ಕೆ ನಾನು ಅಲ್ಲಲ್ಲ, ಒಂದೇ ಜನ್ಮದಿನವನ್ನ ನಾವಿಬ್ರು ಶೇರ್ ಮಾಡ್ಕೊಳ್ತೀವಿ. ನನಗೆ ವೀರಪ್ಪ ನಾಯಕ ಸಿನಿಮಾದಲ್ಲಿ ನಾವಿಬ್ರು ಒಂದೇ ಕೇಕ್ನ ಕಟ್ ಮಾಡಿದ್ವಿ. ವಿಷ್ಣು ಸರ್ ಅವ್ರು ಹೇಳಿದ್ರು ಅವತ್ತು ಕೇಕ್ನ ಕಟ್ ಮಾಡುವಾಗ, ನಂದು ಬರ್ತಡೇನು ಅವತ್ತೇ ಅನ್ನೋದು ವಿಷ್ಣು ಸರ್ಗೆ ಅವತ್ತೇ ಗೊತ್ತಾಗಿತ್ತು. ನಾನು ಅವರ ತುಂಬಾ ದೊಡ್ಡ ಅಭಿಮಾನಿ ಚಿಕ್ಕ ಹುಡುಗಿಯಿಂದ. ನಮ್ಮ ಸ್ಕೂಲಲ್ಲಿ ಗ್ಯಾಂಗ್ ಇದ್ರೆ ನಾನು ವಿಷ್ಣು ಅಭಿಮಾನಿಗಳ ಗ್ಯಾಂಗ್ನ ಲೀಡರ್ ನಾನು. ಸೊ ಅವ್ರಿಗೆಲ್ಲ ಆ ಕಥೆನ ಹೇಳುವಾಗ ವಿಷ್ಣು ಸರ್ ಹೇಳಿದ್ರು, ನೋ ನೋ ನೋ, ನನಗೆ ಕೇಕ್ ಅಂತ ತರಬೇಡಿ, ಶ್ರುತಿ ಅವ್ರಿಗೆ ಕೇಕ್ ತಗೊಂಡ್ ಬನ್ನಿ, ಆ ಕೇಕ್ನ ನಾನು ಕಟ್ ಮಾಡ್ತೀನಿ ಅಂತ. ಸೊ ಅಂಥ ಒಂದು ತುಂಬ ದೊಡ್ಡ ದೊಡ್ಡ ನೆನಪನ್ನ ಕೊಟ್ಟು ಹೋಗಿದ್ದಾರೆ. ಕೇವಲ ಅವ್ರ ಜೊತೆ ಆ್ಯಕ್ಟ್ ಮಾಡಿರುವ ಕಲಾವಿದರಿಗಲ್ಲ, ಕರ್ನಾಟಕದ ಪ್ರತಿಯೊಬ್ಬ ಕನ್ನಡಿಗರಿಗೂ ಅದೇ ಥರದ ದೊಡ್ಡ ದೊಡ್ಡನ್ನ ನೆನಪನ್ನ ಬಿಟ್ಟು ಹೋಗಿರುವಂಥ ಮೇರು ಕಲಾವಿದರು.
ಅವ್ರ ಆತ್ಮಕ್ಕೆ ನೆಮ್ಮದಿನೇ ಇಲ್ಲ ಅಂತ ಅವ್ರ ಅಭಿಮಾನಿಗಳು ಕಣ್ಣೀರ್ ಹಾಕ್ತಾ ಇದ್ರು ಮ್ಯಾಮ್.
ಇಲ್ಲಮ್ಮ, ಹಾಗೆ ಅನ್ಕೊಳ್ಳೋದು ಬೇಡ. ನಾವು ತುಂಬಾ ಪ್ರೀತಿಸ್ತೀವಿ ಅವ್ರನ್ನ, ಆರಾಧಿಸ್ತೀವಿ, ಇವತ್ತಿಗೂ ಪೂಜಿಸ್ತೀವಿ. ಅದ್ರಲ್ಲಿ ಕಿಂಚಿತ್ತೂ ಕೊರತೆ ಇಲ್ಲ ನಮ್ಮಲ್ಲಿ ಅಭಿಮಾನಿಗಳಲ್ಲಿ. ಜಾಗ ಅಂತೂ ಗೊಂದಲ ಆಯ್ತು ಅನ್ನೋದು ನೋವು ಎಲ್ಲರಿಗೂ ಇದೆ. ಆದ್ರೆ ಅವ್ರನ್ನ ಪ್ರೀತಿಸೋದಾಗ್ಲಿ ಅವ್ರನ್ನ ನೆನಪಿಸ್ಕೊಳ್ಳೋದ್ರಾಗ್ಲಿ ಅಭಿಮಾನಿಗಳಲ್ಲಿ ಕಿಂಚಿತ್ತೂ ಕೂಡ ಕಡಿಮೆ ಆಗೋದೂ ಇಲ್ಲ.
ಮುಂದಿನ ದಿನದಲ್ಲಿ ಏನಾದ್ರು ಅಭಿಮಾನಿಗಳು ಹೋರಾಟ ಕೇಳಿದ್ರು, ಅದಕ್ಕೇನೋ ಸಪೋರ್ಟ್ ಕೇಳಿದ್ರೆ ನಿಮ್ಮ ಹಿಂಬರಿ?
ಹೋರಾಟದಿಂದ ಸರಿ ಹೋಗೋದಂದ್ರೆ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋಣ.
ಅಂದ್ರೆ ಕೆಲವು ಚರ್ಚೆ ನಡೀತಾ ಇದೆ, ಕೆಲವು ಚರ್ಚೆ ನಡೀತಾ ಇದೆ.
ಕೋರ್ಟಲ್ಲಿ ಇರೋದು ಕೋರ್ಟಲ್ಲಿ ಇರೋದ್ರಿಂದ ಏನ್ ಮಾಡೋಣ ಹೇಳಿ?
ಅಂದ್ರೆ ಅಲ್ಲಿ ಅಸ್ಥಿನ ಕೊಟ್ರೆ ನಾವು ಕಂಠೀರವ ಸ್ಟುಡಿಯೋಗೆ ಅಥವಾ ಮನವಿ ಮಾಡೋದಕ್ಕೆ ಮುಂದಾಗ್ತಾ ಇರ್ತಾರೆ.
ಕುಟುಂಬದವರು ಅದ್ರ ಬಗ್ಗೆ ತೀರ್ಮಾನ ಮಾಡೋದು ನಾವೆಲ್ಲರೂ ಸಾಥ್ ಕೊಡ್ತೀವಿ. ಅಥವಾ ನಾವೆಲ್ಲರೂ ಬೀದಿಲಿ ಕುತ್ಕೊಂಡು ಹೋರಾಟ ಮಾಡೋದ್ರಿಂದನೇ ಇದೊಂದು ಮುಕ್ತಿ ಇದೆ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಮಾಧ್ಯಮದವ್ರು ಹೇಳಿ ಇಂಥದ್ದೊಂದು ದಿನ ಫಿಕ್ಸ್ ಮಾಡಿ ಬರ್ತೀವಿ ನಾವು.
Okay ma'am, thank you ma'am.
Thank you madam, thank you so much.